ಹೆಗ್ಲಿ ಮೇಲೆ ಕೂತ್ಕೊಂಡ ಶಮ ತಂಗ್ಳು ತಕೊಂಡ ಒಟ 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 ಅಂತ ಹೋದ. ಹೋರಿ ಕೋಣ ಶಂಭು ಬೊಬ್ಬರ್ಯ ಏನಾಯ್ತ ನಿನಗೆ? ಕಾಣ್ ನನ್ ಮಗ ಏನಾಯ್ತ ನಿನಗೆ?
ಅಮ್ಮ, ನಾ ಮನೆ ಯಜಮಾನ ಗೊತ್ತಾಯ್ತಾ?
ಏನ ಬೀಗದ ಕೈಯಲ್ಲಿ ಉಂಟ ನನ್ನ ಮಗನೇ?
ಇರಲಿ ಅಲ್ಲಿ.
ಹಾ, ಯಜ್ಮತ್ತಂತ ಹೊಡಿ ಯಜ್ಮತ್ತಂತ ಒಂದು ಮತ್ತೆ.
ಹಾ,
ಓ ಅಜ್ಜಿ, ವಂದಿಸಿಕೊಂಡೆ.
ಓ ಅಯ್ಯೋ ನನ್ನ ಮಗಳೇ, ಒಳ್ಳೇದಾಗ್ಲಿ ಮಗ. ಓಹೋ ಓ
ಅಜ್ಜಿ, ವಂದಿಸಿಕೊಳ್ತಿದ್ದೇನೆ.
ನಿನಗೂ ಅಲ್ಲೇ ಉಂಟಲ್ವೇನೆ?
ಏನ್ ಮಾಡ್ತಾ ಇದ್ದೀಯಮ್ಮ?
ಏನ?
ಅವಳಿಗೆ ನೋಡು, ಒಳ್ಳೆ ರೀತಿಯಲ್ಲಿ ಒಳ್ಳೆ ಆಶೀರ್ವಾದ ಮಾಡಿದ್ದೀಯ.
ಹಾ ಹೌದು.
ಇವಳು ನಿನ್ನ ಮೊಮ್ಮಗಳಲ್ವಾ? ಅವಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಬಹುದಲ್ಲ ನೀನು?
ಇವಳಿಗೆ ನಾನು ಏನಂತ ಆಶೀರ್ವಾದ ಮಾಡಿದೆ?
ಹಾ,
ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದೆ, ಹೌದಾ?
ಹೌದು.
ನಿನಗೆ ಅಲ್ಲಿ ಉಂಟು ಅಲ್ಲೇ ಉಂಟು ಅಂತಂದ್ರೆ ಅರ್ಥ ಎಂತದ್ದು?
ಎಂತದ್ದು
ಅದೇ ನಿನಗೂ ಒಳ್ಳೇದಾಗ್ಲಿ ಅಂತ ಹೇಳಿದ್ದು ನನ್ನ ಮಗನೇ, ಗೊತ್ತಾಯ್ತಲ್ಲ?
ಅಮ್ಮ, ನೀನು ಎಂಥದ್ದು ಓಟ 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 ಮಾಡುವುದು?
ಇಷ್ಟೊತ್ತು ಇಲ್ಲಿ ಬಂದ್ಕೊಂಡು ಒಟ್ಟಿಗೆಡ್ತಾ ಇದ್ದವ್ರು ಯಾರ? ನಾನು ನೀನ?
ಈಗ ನೀ ಓಟ ಓಟ ಮಾಡ್ತಾ ಇದ್ದೀಯ, ನಿನ್ನ ಕಪ್ಪೆ ಶಾಪ ಉಂಟ ನಿನಗೆ?
ಹಾ, ನಿನಗದೆಲ್ಲ ಇದ್ದಿತ್ತು
ಹಾ, ನಾವು ಏನ್ ಸುದ್ದಿ ಹೇಳ್ತಾ ಇದ್ದೇವೆ ಗೊತ್ತುಂಟಾ ಅಮ್ಮ?
ಎಂತ ಮಗ? ವಾ ಹಾ
ಈ ದಿವಸ ನಮ್ಮ ಶ್ರೀಕಾಂತ್ ನಮ್ಮ ಮನೆಗೆ ಬರ್ತಾ ಇದ್ದಾನೆ.
ಬಾವ ಬರ್ತಾ ಇದ್ದಾನೆ, ಬಾವ.
ಶ್ರೀಕಾಂತ, ಅಯ್ಯೋ ಹೋಯ್ತು ಹೋಯ್ತು ಹೋಯ್ತು, ನಮ್ಮನೆ ಮಾನ ಮರ್ಯಾದೆ ಎಲ್ಲ ತೆಗೆಸಾಕ್ತಾಯಮ್ಮ.
ಹೌದೌದೌದೌದೌದು.
ಇಲ್ವಾ ಅದು ನೀನೇ ನೋಡು, ಪ್ರಾಯಕ್ಕೆ ಬಂದು ಇಬ್ಬರು ಹೆಣ್ಣು ಮಕ್ಕಳ ಮನೆಯಲ್ಲಿ ಇದ್ದಾರೆ, ಹೌದಾ?
ಏನಾಯ್ತಮ್ಮ ನಿನಗೆ? ಹಾ ಹಾ
ಪ್ರಾಯಕ್ಕೆ ಬಂದು ಅವರು ಬಂದ್ರೆ ಇಲ್ಲಿ ಗಂಡಂತರಾಗುದಿಲ್ಲ, ಮುಂದೆ ಏನಾಗ್ತದೋ ಏನೇನೋ. ಶಿವ ಶಿವ, ಇವನಿಗೆ ಏನು ಗೊತ್ತಾಗುದಿಲ್ಲ. ಹೋರಿ ಕ್ವಾಣ ಶಂಭು ಬೊಬ್ಬರ್ಯ ಇವ ಸಾಯಿಲಿ.
ನೀ ನೀನು ಕಪ್ಪೆ ಶಾಪ ಇದ್ದದ್ದು ಹೌದು ನಿನಗೆ.
ಏನು?
ಅಮ್ಮ, ಶ್ರೀಕಾಂತ ಬರುವುದೇನೋ ಹೌದು, ಶ್ರೀಕಾಂತ್ ಬರುವಾಗ ಮದುವೆಯಾಗಿಯೇ ನಮ್ಮ ಮನೆಗೆ ಬರ್ತಾ ಇದ್ದದ್ದಮ್ಮ.
ಹಾ ಹಾ ಮದುವೆ ಆಗಿದ್ಯಾ?
ಹೌದಪ್ಪ.
ಹಾಗಾದ್ರೆ ತೊಂದರೆ ಇಲ್ಲ, ಹಾಗಾದ್ರೆ ತೊಂದರೆ ಇಲ್ಲ.
ನಾನು ಅವನ ಬರದನಿರೀಕ್ಷೆಯಲ್ಲಿಯೇ ಇದ್ದವ, ಈಗ ಬಂದಾನೋ ಈಗ ಬಂದಾನೋ ಅನ್ನುವುದಾಗಿ.
ಹಾ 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 ಹಾ
ಇಷ್ಟೊತ್ತಿಗೆ ಬರಬೇಕಿತ್ತಲ್ಲ ಶ್ರೀಕಾಂತ.
ನೋಡುವ, ಬಂದ್ರು ಬರ್ಬಹುದು, ಬಂದರೆ ನಾವು.
ಕಾಂತ ಬಂದ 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 ಬಂದ. ಒಳ್ಳೇದಾಗ್ಲಿ ಶ್ರೀಕಾಂತ. ಅಮ್ಮ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಹಾ ಓ
ನೀವು ಎಲ್ಲ ಕ್ಷೇಮ ತಾನೇ?
ನಾವು ಕ್ಷೇಮವಾಗಿದ್ದೇವೆ.
ಬರುವಾಗ ಅಡೆತಡೆ ಉಂಟಾದ ಮತ್ತೆ ಏನ್ ತೊಂದರೆ ಇಲ್ಲ.
ಏನು ತೊಂದರೆ ಆಗಿಲ್ಲ ಮಾವಯ್ಯ.
ಆಗ್ಲಿ ಆಗ್ಲಿ. ಅದೌದು, ಅವ ಯಾರವ?
ಅವನ
ಹಾ,
ನನ್ನ ಗ್ರಾಚಾರ ಮನೆ ಪ್ರವೇಶ ಮಾಡಿ ಮೊದಲು ನೋಡುತ್ತೆ ಈ ಮುಖ. ಈ ವರ್ಷ ಇಡೀ ಅವಸ್ಥೆ ಆಯ್ತು ನಮಗೆ.
ಏ
ಇವ ಇವ ಯಾರಿವ?
ಅವ ನನ್ನ ಮಿತ್ರ ಮಾರುತಿ ಅಂತ.
ಮಾರುತಿ.
ಹೌದು.
ತ್ರೇತಾಯುಗದಲ್ಲೊಬ್ಬ ಮಾರುತಿ ಅಂತ ನಾವು ಕೇಳಿದ್ದೇವೆ, ಇವನು ಮಾರುತಿ ಅಲ್ಲ.
ಹಾ,
ಒಂದಕ್ಕೊಂದು ಹೊಂದಾಣಿಕೆ ಇಲ್ಲವೇ ಇಲ್ವಲ್ಲ?
ಏರ್ತೇರಿ ಗೊತ್ತಾಗೋದು ಬೇಡ,
ಒಂದಕ್ಕೊಂದು ಸಂಬಂಧವೇ ಇಲ್ಲ.
ಅಲ್ಲ ಸಂಬಂಧ ಇಲ್ಲದೆ ಹೋಗ್ಲಿ, ಅದು ಹಾಗೆ ಅದು.
ಹಾ,
ಈಗ ನಿಮ್ಮ ಹೆಸರೇನು?
ಗ್ರಾಮಾಧಿಕಾರಿ ಸಾಕೇತರಾಯ ಅಂದ್ರು ನಾನೇ.
ಸಾಕೇತರಾಯ ಅಂತ ನಿಮ್ಮ ಹೆಸರು.
ಹೌದು, ಅಧಿಕಾರಿ.
ನೀವು ಗ್ರಾಮಕ್ಕೆ ಅಧಿಕಾರಿ. ಸಾಕೇತ ಅಂತ ಹೇಳುವುದೆಲ್ಲಿಗೆ?
ಹಾ, ಅಯೋಧ್ಯೆ ನಾಡಿಗೆ ಹೇಳ್ತಾರೆ.
ಅಯೋಧ್ಯೆಗೆ ಸಾಕೇತ ಅಂತ ಹೇಳುವುದು.
ಹೌದು.
ನೀವು ಗ್ರಾಮಕ್ಕೆ ಅಧಿಕಾರಿ, ಸಾಕೇತರಾಯರ ಸಂಬಂಧ ಉಂಟು ಅದಕ್ಕೆ?
ಎಲ್ಲ ಕೋಲ್ ಕೊಟ್ಟು ಪೆಟ್ಟು ತಿಂದ ಹಾಗಾಯ್ತು.
ಹಾ
ನಾವು ಮುಂದೆ ಹೋಗುವ ಮುಂದೆ ಹೋಗುವ.
ಹಾ
ಇವ್ರು ನನ್ನ ಮಕ್ಕಳು ನರ್ಮದಾ ಗೋದಾವರಿ.
ನೀರು ಮತ್ತು ಗೋಧಿ ರವೆಯ
ಏ
ಅಲ್ವಾ? ನರ್ಮದಾ ಗೋದಾವರಿ.
ಹಾ, ಇವರ
ಇವ್ರು ನನ್ನಮ್ಮ ಹಳೆ ತಲೆ
ನನಗೆ ಆಚಾರ ಮೊದಲು ನೋಡದ್ದೇ ಈ ಮುಖ.
ಏ ಈ ಮನೆ ಮೂಲ ಬಿಡುವೆ ನಾನು.
ಮೂರು ಬಿಡ ಅವರು.
ಹಾ
ಅದ ಅದಕ್ಕೆ ಹೇಳಿದ್ದು ಬುಡ ಯಾವ್ದು ಹೋಗಿದೆ ಅಂತ.
ತಮಾಷೆ ಮಾಡ್ತೇನೋ ಕಳ್ ನನ್ನ ಮಗನೇ, ತಮಾಷೆ ಮಾಡ್ತೀಯ?
ಸರಿ ಉಂಟು, ನಿಮ್ಮ ಮಗ ಆದ್ಮೇಲೆ ನಾವು ಕಳ್ಳೆ ಅವ.
ಅಮ್ಮ, ನೀ ಯಾರಿಗೆ ಹೇಳೋದು ಕಳ್ಳ ಮಗನಂತ?
ಹಾಯ್ ಸಾಕಿದ್ರೆ ಪ್ರೀತಿಯವ್ರು ಹೇಳಿದ್ದ ಅವ್ರ ಮಗ ಕಳ್ಳ ಅಂತೆ.
ಹಾ, ಏನದಯಾ? ನನ್ನ ಅಪ್ಪ ಕಳ್ಳಾಗಿದ್ನ ಅಥವಾ ನೀ ಕಳ್ಳಿ ಆಗಿದ್ಯಾ?
ನಾನು ತಮಾಷೆಗೊಂದು ಮಾತು ಹೇಳಿದ್ನ?
ಹಾ, ತಮಾಷೆ ಅಂದ್ರೆ ಹೇಳಿದ್ ಯಾರಿಗೆ?
ಅಯ್ಯಯ್ಯೋ.
ಹಾ, ಓ,
ಮಾವಯ್ಯ, ಅರಸರ ಆಜ್ಞೆಯನ್ನು ಹೊತ್ತು ನಾ ಇಲ್ಲಿಯವರೆಗಾಗಿ ಬಂದದ್ದು.
ಹಾ
ಜೊತೆಯಲ್ಲಿ ಹಾಗಾಗಿ ಮಡದಿಯನ್ನು ಕರ್ಕೊಂಡು ಬಂದೆ.
ಹಾ, ಏನಪ್ಪ?
ಆದ್ರೆ ಬರುವಾಗ ಮಾರ್ಗ ಮಧ್ಯದಲ್ಲಿ ಒಂದು ಭವ್ಯವಾದ ಭವನವನ್ನು ಕಂಡದ್ದು.
ಭವನವನ್ನು ಕಂಡ್ರ?
ಹೌದು, ಅದರ ಬಗ್ಗೆ ತಿಳಿಯಬೇಕು ಅಂತ ಕುತೂಹಲಗೊಳ್ಳುತ್ತಿರುವ ಸಂದರ್ಭದಲ್ಲಿ ಬ್ರಾಹ್ಮಣರೊಬ್ಬರು ಕಂಡರು.
ಆಮೇಲೆ? ಹಾ
ಅವರಲ್ಲಿ ಕೇಳುವಾಗ ಅವರೇನು ಹೆದರಿ ನಡುಗಿದ್ದು ಅಂದ್ರೆ, ಅವರು ವಿಚಾರವನ್ನು ಹೇಳಲಿಕ್ಕೆ ಹೆದರಿ ಓಡಿ ಹೋದ್ರು.
ಹಾ, ಹೌದಾ?
ನಮ್ಗೆ ಸರಿಯಾಗಿ ಗೊತ್ತಾಗ್ಲಿಲ್ಲ.
ಹಾ ಹಾ, ಹ್ಮ್.
ಹಾಗಾಗಿ ಅದ್ರ ಬಗ್ಗೆ ನಿಮ್ಮಲ್ಲಿ ಕೇಳಬೇಕು ಅಂತ ಬಯಕೆ.
ಅಂದ್ರೆ ಈಗ ಭವನ ನೀವು ನೋಡಿ ಬಂದಿದ್ದೀರಾ, ಅಲ್ಲಿಯೇ ಉಳಿದುಕೊಳ್ಬೇಕು, ಆ ಮನೆ ಬೇಕು ಅಂತ.
ಹಾ, ನೋಡಿ ಬಂದಿದ್ದೇವೆ. ಹೌದೌದು.
ಹೌದು, ನಾವೆಲ್ಲ ಸೇರಿ ಅಲ್ಲಿಯೇ ಉಳ್ಕೊಳ್ಳೋಣ ಅಂತ ನಂಗೆ ಆಸೆ ಆಗ್ತದೆ.
ದೇವರಾಣೆ ಮಾಡಿ ಹೇಳ್ತೇನೆ, ಯಾವ ಕಾರಣಕ್ಕೂ ಆ ಭವನದ ವಿಚಾರ ಬೇಡವೇ ಬೇಡ.
ಹಾ
ಎಷ್ಟೊತ್ತಿಗೆ ನೋಡಿದ್ರು ಆ ಭವನದಲ್ಲಿ ಭೂತ ಪ್ರೇತಗಳ ಕಾಟ.
ಹಾ
ನಾವಂತೂ ಆ ಕಡೆ ಹೋಗುವುದೂ ಇಲ್ಲ, ಆ ದಾರಿ ನಾವು ಹಿಡಿಯುವುದೂ ಇಲ್ಲ.
ಹಾಯ್ ಶಿವಾಜಿ ಅವರೇ, ಅದ ಸಾಕಿತ್ರ ಅದೇ ಅದೇ ಸ್ವಾಮಿ, ನೀವು ಹೇಳೋದು ಮಾತಲ್ಲ.
ಸಾಕೇತರಾಯನೋ. ಹ ಹ, ಮತ್ತ
ಬರುವಾಗ ಬ್ರಾಹ್ಮಣರು ಸಿಕ್ಕಿ ಇದೇ ಮಾತು ಹೇಳಿದ್ರು ಮಾರ್ರೆ, ಇವ್ರಿಗೆ ಅರ್ಥವೇ ಆಗುದಿಲ್ಲ ಹೇಳ್ರೆ, ಬೇಡ ಅಂತ ಹೇಳ್ರೆ.
ಹೌದಾ? ಹಾ, ಆ ಮನೆ ಬೇಡಪ್ಪ ನನಗೆ.
ಮಾವಯ್ಯ, ನೀವೇನೇ ಹೇಳಿ ನನ್ನ ಮಡದಿಗೆ ಆ ಭವನ ಬಹಳ ಇಷ್ಟವಾಗಿದೆ, ಅಲ್ಲಿಯೇ ಉಳಿಬೇಕು ಅಂತ ಹೇಳ್ತಾ ಇದ್ದಾಳೆ.
ಹಾ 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 ಹಾ.
ಹಾಗಾಗಿ ನೀವೇನಾದ್ರೂ ಮಾಡಿ ಅಲ್ಲಿಯೇ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು.
ನನಗೆ ಆ ಭವನವನ್ನು ಬಿಡುವುದಕ್ಕೆ ಮನಸ್ಸೇ ಇಲ್ಲ, ನನಗೆ ಅಲ್ಲೇ ಇರಬೇಕು ಅಂತ ಆಸೆ ಆಗುದು.
ಅಯ್ಯೋ ಅಯ್ಯೋ ದೇವರೇ,
ಅದಕ್ಕೆ ಅಮ್ಮ ನನ್ ಜೀವ ಬಿಡ್ಲಿಕ್ಕೂ ಮನಸ್ಸಿಲ್ಲ.
ಎಂತ ಆಕರ್ಷಣೆ ಏನು!
ಹಾ
ಹೌದಾ?
ನೀ ಹಾಗಿದ್ರೆ ಊರಿಗೆ ಹೋಗ.
ಸುಮ್ಮನೆ ನೀವು ಅಭಿಮಾನಿಗಳ.
ನಾನು ಎಷ್ಟು ಹೇಳಿದ್ರು ನನ್ನ ಮಾತಿನ ಮೇಲೆ ನಿಮಗೆ ಭರವಸೆ ಇಲ್ಲ ಅಂತಾಯ್ತು
ಹಾ
ಹೌದು
ನೋಡು. ಹಳೆ ತಲೆ ಒಂದುಂಟು ನಮ್ಮ ಮನೇಲಿ.
ಹಾ
ನನ್ನ ಅಮ್ಮ ಅವರ ಅವಳು ಅವಳ ಒಮ್ಮೆ ಕೇಳು ಕೇಳು ಕೇಳು
ಹೌದು. ಮಗ ಕಿಶಿಕಾಂತ
ಹಾ, ನೀವು ಶುರು ಮಾಡಿದ್ರೆ ಈಗ ನಾನು ಕಂಡು ಕಂಡು ಸಾಕಲ್ಲ ಅಂತ ಇಲ್ಲ, ನೀವು ಶುರು ಮಾಡಿ ಈಗ.
ಯಾವುದು ನಾ ಹೇಳಿದ್ದನ್ನು ಒಸಿ ಕೇಳ.
ಎಷ್ಟು ಎಷ್ಟು ಅಂತ ಓಸಿ ಅಂದ್ರಲ್ಲ.
ಆ? ಎಂತದ ಮೊದಲು ಒಸಿ ಕೇಳ್ರ,
ಹಾ ಹಾ
ಸ್ವಲ್ಪ ಕೇಳಿ ಹೇಳಿ ಅಮ್ಮ.
ಸ್ವಲ್ಪ ಕೇಳಿ.
ಹೇಳಮ್ಮ, ಹೇಳು.
ಅಯ್ಯೋ ನಿಮ್ಗೆ ವಿಷಯ ಗೊತ್ತಿಲ್ಲ ಮಗ. ಅಮಾವಾಸ್ಯೆ ಅಂತಿಲ್ಲ, ಹುಣ್ಣಿಮೆ ಅಂತಿಲ್ಲ, ಅಲ್ಲಿ ಒಂದು ಶಬ್ದ ಆಗುದಂದ್ರೆ ಸ್ವಲ್ಪ ಏನಲ್ಲ,
ಹಾ
ಹಾ,
ಅಲ್ಲಾಗುವಂತ ಶಬ್ದಕ್ಕೆ ನಮ್ಮಲ್ಲಿರುವಂತ ಪಾತ್ರೆಗಳೆಲ್ಲ ದಡಬಡ ದಡಬಡ ಕೆಳಗೆ ಬೀಳುದು.
ಹೌದು.
ಹೌದಾ? ಹಾ
ಹಾಗಾಗಿ ಅಲ್ಲಿ ಹೋಗುವುದು ಬೇಡ ಮಗ, ಬೇಡ.
ಅಜ್ಜಿ, ನೀವು ಏನೇ ಹೇಳಿ ಅಲ್ಲಿ ಶಬ್ದ ಆಗ್ತದೆ, ಭೂತ ಸಂಚಾರ ಇದೆ ಅಂತ ಎಲ್ಲರೂ ಹೇಳುವುದಲ್ವಾ?
ಹೌದು.
ಈಗ ಜನಸಂಚಾರ ಇದ್ದಲ್ಲಿ ಭೂತಗಳು ಇರುವುದಿಲ್ಲ ಅಂತ ನಾನು ಕೇಳಿದ್ದೇನೆ. ಹಾಗಾಗಿ ನಾವಷ್ಟೇ ಇರುವುದಲ್ಲ, ನೀವು ಎಲ್ಲರೂ ಸೇರಿ ನಾವೆಲ್ಲ
ನೀವು ಬನ್ನಿ.
ಹಾ, ಅಂದ್ರೆ ಅವನ ಲೆಕ್ಕ ಎಲ್ಲರೂ ಅಲ್ಲೇ ಹೋಗಿ ಸಾಯಿ ಓದ್ತಾ ಇಲ್ಲ ಹಾಕ
ಒಟ್ಟಿಗೆ ಇರುವ.
ಹಾ ಕೇಳಿದ್ಯಾ ಕೇಳಿದ್ಯಾ?
ಹಾಕಿದವ.
ಅಲ್ಲ ಬೇಡ ಮಗ, ಅದೆಲ್ಲ ಮನ್ಸು ಮಾಡ್ಬೇಡ್ರು.
ಇಲ್ಲಮ್ಮ, ನಾವು ಅಲ್ಲಿಯೇ ಉಳಿಬೇಕು, ನೀವು ನಮ್ಮೊಟ್ಟಿಗೆ ಬರಬೇಕು.
ಅಂತೂ ನಮ್ಮ ಮಾತನ್ನು ಕೇಳ್ತಾ ಇಲ್ಲ.
ಹಾ
ನಿಮ್ಗೆ ಆ ಭವನ ಬೇಕೇ ಬೇಕು ಅಂತಾದ್ರೆ
ಹೌದು.
ಹೌದಪ್ಪ, ನಾವು ಅಲ್ಲೇ
ಅಮ್ಮ ಅಲ್ಲೇನಾದ್ರೂ ಒಂದು ಪೂಜೆ ಆಗ್ಬೇಕು ಮಾಡ್ಬೇಕು.
ವಾ ಎಂತ ಮಾಡ್ತೀಯಪ್ಪ ನೀನು?
ವಾಸ್ತು ಹೋಮ, ಸತ್ಯನಾರಾಯಣ ಕತೆ ಅಲ್ವಾ?
ಹಾ ಅಯ್ಯೋ, ಅದು ಮಾಡ್ದಂಕ ಉಳಿಲಿಕ್ಕೆ ಆಗ್ತದೇನೋ?
ಆಗುವುದಿಲ್ಲ.
ಹೌದು, ನಮ್ ನಮ್ಮನ್ ದೇವರೇ ಕಾಪಾಡ್ಬೇಕು, ಬಿಟ್ರೆ ದಾರಿನೇ ಇಲ್ಲ ಮಗ.
ಅಷ್ಟು ಮಾಡಿಯೇ ಇವರನ್ನ ಅಲ್ಲಿ ಉಳಿ ಎಲ್ಲ ದೇವ್ರ ಮೇಲೆ ಭಾರ ಹಾಕುವ ನಾವು.
ಹಾ
ಅಮ್ಮ
ಹಾ
ಈಗ ಪುರೋಹಿತ ಕರ್ಕೊ ಬರ್ಲಿಕ್ಕೆ ನೀವು ಹೋಗಿ.
ನಾನು ಬ್ರಾಹ್ಮಣರ ಮನೆಗೆ ಹೋಗ್ತೇನೆ.
ಹಾ.
ಅದೇ ಹಾ ಅಜ್ಜಿ
ಪ್ರಸನ್ನ ಭಟ್ರಿದ್ದಾರಲ್ಲ ಅವ್ರ ಮನೆಗೆ ಹೋಗಿ ಬರ್ತೇನೆ. ಇವರನ್ನು ಕೂಡ್ಕೊಂಡು ನೀ ಆ ಭವನಕ್ಕೆ ಹೋಗು.
ಅದು ಏನಾದ್ರು ಹಿಡ್ಕೊಂಡೆ ಹೋಗು ಪ್ರಸನ್ನ ಭಟ್ರು ಮತ್ತೆ.
ಆಗ್ಲೇ ಅಮ್ಮ, ಬೇಗ ಬರ್ತೇನೆ, ಬೇಗ ಬರ್ತೇನೆ, ಬೇಗ.
ನಾವೆಲ್ಲ ಸೇರಿ ಆ ಭವನಕ್ಕೆ ಹೋಗುವ.
ಹೇಳಿ ಹೋಗು.
ಆಹಾ, ಏನು ಚಂದ ಆ ಕಣ್ಣು, ಆ ಮೂಗು, ಆ ಮಾತು.
ಆ
ನಿಮ್ಗೆ ಎಂತ ಆಯ್ತು?
ಎಂತದ್ದು ಹೇಳ್ತಾ ಇದ್ದೀಯಲ್ವೇನೋ ನೀನು?
ನಾವು ಹೊಗಳಿದ್ದು
ಹಾ ಹಾ, ನಂಗೆ ಸಂತೋಷ ಆಗಿತ್ತು. ಓಹೋ
ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಉಂಟು ಅಂತ ನಾವು ಕೇಳಿದ್ದೇವೆ, ಎಳ್ಕೊಳ್ಳೋದು ನಿಮ್ಮ ಹತ್ರ ಎಂತ ಉಂಟು ಅಂತ.
ಹಾ ಹಾ, ಅದು ಯಾಕೆ ಅಂತ ನನಗೂ ಗೊತ್ತಾಗ್ಲಿಲ್ಲ ಇಷ್ಟು ವರ್ಷ ನೋಡು.
ಹೌದಾ?
ಹೌದು.
ಅಲ್ಲ, ಹೊಗಳದ್ ನಿಮ್ಮನ್ನೇ ನಾನು.
ಹೌದಾ ಮಗ?
ಬಹಳ ಚಂದ ಮಾರ ನೀವು. ಹಾ
ಈಗೆಲ್ಲ ಹೆಚ್ಚು ಹೊಗಳಬೇಡ ಮಗ.
ಹಾ
ಈಗಂದ್ರೇನು ಒಂದು ಇಪ್ಪತ್ತು ವರ್ಷದ ಹಿಂದೆ ನೋಡ್ಬೇಕಿತ್ತು, ಎಷ್ಟು ಚಂದ ಇದ್ದೆ ನಾನು ಗೊತ್ತುಂಟ?
ಹಾ ಹೌದಾ ಅಜಯ್?
ಹೌದೌದು. ಹಾ
ಈ ವಯಸ್ಸಲ್ಲಿ ಚಟುವಟಿಕೆಯಲ್ಲಿ ಇದ್ದೀರಿ ನೀವು.
ಹಾ ಹಾ
ಹಾಗಾಗಿ ನಾನು ಕೇಳುವುದು, ನಿಮ್ಮ ಮತ್ತೆ ನಿಮ್ಮ ಯಜಮಾನರ ಭೇಟಿ ಎಲ್ಲಿ?
ಹಾ.
ಉಪವನದಲ್ಲ, ಮದುವೆ ಮಂಟಪದಲ್ಲ? ಎಂತ ಆಯ್ತಾ?
ಹಳೆ ನೆನಪೆಲ್ಲ ಮಾಡಬೇಡ ಮಗ.
ಯಾಕೆ?
ಏನ್ ಮಾಡುವ ಹೇಳು, ಅದೆಲ್ಲ ನೆನ್ಪು ಮಾಡ್ಕೊಂಡ್ರೆ ಈಗ ನಂಗೆ ನಿದ್ರೇನೂ ಬರುವುದಿಲ್ಲ ಮತ್ತು ಊಟವೂ ಸೇರುವುದಿಲ್ಲ ಮಗ.
ಹಾ ಹಾ ಯಾವ್ದು ನೆನಪು ಮಾಡ್ಕೊಂಡ್ರ?
ಹಳೇದೆಲ್ಲ ನೆನ್ಪು ಮಾಡ್ಕೊಂಡ್ರೆ ಅದು ಈ ಪ್ರೀತಿ ಪ್ರೇಮದ ಸುದ್ದಿ ಎಲ್ಲ ನೆನ್ಪು ಮಾಡ.
ಹಳೆತಂದ್ರೆ ಯಾವುದು? ನಿಮ್ಮ ಯಜಮಾನರ ನೆನಪು ಮಾಡ್ಕೊಂಡಾಗ ನಿಮ್ಗೆ ಊಟ ಸೇರುವುದಿಲ್ಲ, ಅದಕ್ಕೆ ಊಟ ಮಾಡುವುದಿಲ್ವಾ?
ಹೌದು ಹೌದಪ್ಪ, ಊಟನೇ ಮಾಡುವುದಿಲ್ಲ ಅಂತಲ್ಲ, ಸ್ವಲ್ಪ ಮಾಡ್ತೇನೆ ನಾನು.
ಹಾ, ಹೇಗೆ?
ಒಂದು ಒಂದು ದೊಡ್ಡ ಬಾಳೆ ಎಲೆ ಹಾಕೊಂಡು, ಆಮೇಲೆ ಉಪ್ಪು ಹಾಕೊಂಡು, ಅದ್ರ ಮೇಲೆ ಉಪ್ಪಿನಕಾಯಿ ಹಾಕೊಂಡು, ಆಮೇಲೆ ಅನ್ನ ಹಾಕೊಂಡು, ಅದ್ರ ಮೇಲೆ ಸಾರು ಹಾಕೊಂಡು, ಆಮೇಲೆ ಸಾಂಬಾರು ಹಾಕೊಂಡು, ಮತ್ತೆ ಹಪ್ಪಳ ಬರ್ಲಿ ಹೇಳಿ ಹಪ್ಪಳ ಹಾಕೊಂಡು, ಆಮೇಲೆ ಲಾಡ್ ಹಾಕೊಂಡು, ಆಮೇಲೆ ಜಿಲ್ಬಿಲಿ ಹಾಕೊಂಡು, ಆಮೇಲೆ ಎಲ್ಲ ಕಲ್ ಕಿವಿಯಲ್ಲಿ ಸತ್ತೇವ ಎಲ್ಲ ನಮಗ್ ತಮಾಷೆ ಮಾಡುವವ್ರೆ ಕಣ್ಣನ ಮಕ್ಕಳು.
ಹ್ಮ್.
ಗೋವಿಂದ ಗೋವಿಂದ ಮುಕುಂದ ಗೋವಿಂದ.
ಆ ಬ್ರಾಹ್ಮಣರೇ, ಅಂತೂ ವಾಸ್ತು ಹೋಮ, ಸತ್ಯನಾರಾಯಣ ಕತೆ, ಪೂಜೆ ಎಲ್ಲ ಆಯ್ತು.